ಆ ಒಂದನೇ ತಂಡದಿಂದ ಪ್ರಾರಂಭ ಮಾಡೋಣ. ಇಲ್ಲಿ ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆ, ನೇರವಾದ ಪ್ರಶ್ನೆ.
ನಿಮಗೆ ಗಾಡಿ ಕೊಟ್ಟಿದ್ನ.
ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಎಲ್ಲಾರು ಕೇಳಿಸ್ಕೋಬೇಕು ನೀವು. ಪ್ರಶ್ನೆ ಒಟ್ಟೆ ಕೇಳಂಗಲ್ಲ, ಬೋನಸ್ ಏನ. ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನಗೊಳ್ಳುವ ಸ್ಥಳ ಡ್ಯಾಶ್ ಡ್ಯಾಶ್.
ಸಣ್ಣ ಕರಳು.
ಸಣ್ಣ ಕರಳು ಸರಿಯಾದ ಉತ್ತರ. ಅದಕ್ಕೆ ಇದೆ ಎಲ್ಲರೂ ಹೇಳ್ತಾರೆ ನೀವು ಅಂತೇಳಿ. ರೈಟ್. ಎರಡನೇ ತಂಡಕ್ಕೆ ನೇರವಾದ ಪ್ರಶ್ನೆ, ಬಹಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಿ. ಮಾನವನ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳಿಗೆ ಡ್ಯಾಶ್ ಡ್ಯಾಶ್ ಎನ್ನುವರು.
ರಕ್ತನಾಳಗಳಿಗೆ ರೀ.
ಆ ಮಾನವನ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಿ. ಹೇಳಿಲ್ಲ ಅಂದ್ರೆ ಹೋಗತ್ತೆ ಮುಂದಿನವರಿಗೆ ಬುದ್ಧಿ. ಹತ್ತು, ಒಂಬತ್ತು. ಮುಂದಿನ ಪ್ರಶ್ನೆ, ನೆಕ್ಸ್ಟ್ ಪಾಸ್.
ಸರಿ, ಪ್ರಶ್ನೆ ಪ್ರಶ್ನೆ ಕೇಳೋರಿ ಬಾಜು.
ಅಪ್ಪ ಹೌದಲ್ಲಿ ಹೇಳಿದ್ದು. ಹಾ ಹಾ ಪಾಸ್.
ಮುಗ್ದಾವ್. ಹಾಂ, ಯಾರು ಹೋಗಿಲ್ಲ ಸೋಷಿಯಲ್ ನೀವು ಹೋರಿ.
ಅದೇ ಅದು ಅದ ಬೋನಸ್. ಈಗ ಐದು ಕೊಡ್ರಿ. ಮೂರೇ ಮೂರೇ ತಂಡಲ್ಲ ಇದು ಸರ್? ಮೂರೇ ತಂಡಕ್ಕೆ ಐದು ಕೊಡ್ರಿ ಇಲ್ಲಿ. ಹಾ, ಐದು. ರೈಟ್. ನೇರ ಪ್ರಶ್ನೆ ಹೋಯ್ತಾ? ಇಲ್ಲಿ ನೇರ ಪ್ರಶ್ನೆ. ಮಾನವನ ದೇಹದಲ್ಲಿ ಆಕ್ಸಿಜನ್ ರಹಿತ ರಕ್ತವನ್ನ ಆಕ್ಸಿಜನ್ ರಹಿತ ರಕ್ತವನ್ನ ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವ ರಕ್ತನಾಳಗಳಿಗೆ ಡ್ಯಾಶ್ ಡ್ಯಾಶ್ ಎನ್ನುವರು. ಪ್ರಶ್ನೆ ಕೇಳಿ ಕರೆಕ್ಟ್ ಆಗಿ. ಮಾನವನ ದೇಹದಲ್ಲಿ ಆಕ್ಸಿಜನ್ ರಹಿತ ರಕ್ತವನ್ನ ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವ ರಕ್ತನಾಳಗಳಿಗೆ ಡ್ಯಾಶ್ ಡ್ಯಾಶ್ ಎನ್ನುವರು.
ಲೋಮನ.
ರಾಂಗ್, ರಾಂಗ್.
ಅಪಧಮನಿಗಳು.
ಕೊಡಬಹುದು.
ಪುಪ್ಪಸಕ ಅಪಧಮನಿ.
ಹಾ, ಕೊಡಬಹುದು ಕೊಡಬಹುದು. ಹಾ, ನೇರ ಪಾಸ್ ಅಲ್ಲ ಇದು. ಐದು ಪಾಸ್, ಐದನೇ ತಂಡ ಇಲ್ಲಿ ಪಾಸ್. ರೈಟ್, ಸರಿಯಾದ ಉತ್ತರ. ನೆಕ್ಸ್ಟ್ ನಾಲ್ಕನೇ ತಂಡಕ್ಕೆ. ಸಸ್ಯಗಳಲ್ಲಿ ಜೈಲಂನ ಪ್ರಮುಖ ಕಾರ್ಯ ಡ್ಯಾಶ್ ಡ್ಯಾಶ್. ಜೈಲಂನಲ್ಲಿ, ಸಸ್ಯಗಳಲ್ಲಿ ಜೈಲಂನ ಪ್ರಮುಖ ಕಾರ್ಯ.
ನೀರನ್ನ ಸಸ್ಯದ ಎಲ್ಲ ಸಾಗಿಸುವುದು.
ಹಾ ಹಾ
ನೀರನ್ನು ಸರ್ ನಾನು ಹೇಳ್ತೀನಿ. ನೀರನ್ನು ಸಸ್ಯದ ಎಲ್ಲ ಭಾಗ ದೇಹದ ಎಲ್ಲ ಭಾಗಗಳಿಗೆ
ರೈಟ್, ಎಲ್ಲ ಒಂದೇ. ನೀರಿನ ಸಾಗಾಣಿಕೆ ಅಂತ ಮುಗಿದೋದು. ಹಾ, ಸರಿಯಾದ ಉತ್ತರ ಹಾಕಿ ಕ್ಲಾಸ್. ನೆಕ್ಸ್ಟ್ ಇದು ನಾಲ್ಕನೇ ತಂಡಕ್ಕೆ ಹತ್ತು ಮಾರ್ಕ್ಸ್.
ಯಾವ ಮಾರ್ಕ್ಸ್?
ನಾಲ್ಕನೇ ತಂಡಕ್ಕೆ ಹತ್ತು ಮಾರ್ಕ್ಸ್. ಐದನೇ ತಂಡ ನೇರ ಪ್ರಶ್ನೆ. ಮನುಷ್ಯರಲ್ಲಿ ಮೂತ್ರಪಿಂಡಗಳ ಪ್ರಮುಖ ಕಾರ್ಯ. ಮನುಷ್ಯರಲ್ಲಿ ಮೂತ್ರಪಿಂಡಗಳ ವಿಸರ್ಜನೆ ಸರಿಯಾದ ಉತ್ತರ.
ವಿಸರ್ಜನೆ.
ಐದನೇ ತಂಡ ಅಲ್ಲ, ಬೋನಸ್ ಹೋದ್ರೆ ನೀವು. ಹಾ, ನೆಕ್ಸ್ಟ್ ಆ ಕಡೆಯಿಂದ ಬರ್ಬೇಕಲ್ಲ ಈಗ. ರೈಟ್. ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲ ದ್ವಿತೀಯ ಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆ ಡ್ಯಾಶ್ ಡ್ಯಾಶ್ ಅಂತಲೂ ಕರೆಯಬಹುದು. ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲ ದ್ವಿತೀಯ ಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಗೆ ಡ್ಯಾಶ್ ಡ್ಯಾಶ್.
ವಸ್ತು ವಸ್ತು ಸ್ಥಾನಾಂತರ.
ಹಾ, ವಸ್ತು ಸ್ಥಾನಾಂತರಣ ಸರಿಯಾದ ಉತ್ತರ. ರೈಟ್. ಐದನೇ ತಂಡ ಹತ್ತು ಅಂಕಗಳು. ರೈಟ್. ನಾಲ್ಕನೇ ತಂಡಕ್ಕೆ ಬರೋಣ. ನಾಲ್ಕನೇ ತಂಡ ಪೈರುವೇಟ್ ಪೈರುವೇಟ್ ನ ವಿಭಜನೆಯಿಂದ ಸಿ ಒ ಟು ಮತ್ತು ಎಚ್ ಟು ಒ ಬಿಡುಗಡೆಯಾಗುವ ಸ್ಥಳ.
ಮೈಟೋಕಾಂಡ್ರಿಯಾ. ಮೈಟೋಕಾಂಡ್ರಿಯಾ.
ಮೈಟೋಕಾಂಡ್ರಿಯಾ.
ಸರಿಯಾದ ಉತ್ತರ ಮೈಟೋಕಾಂಡ್ರಿಯಾ. ರೈಟ್. ನಾಲ್ಕನೇ ತಂಡ ಅಲ್ಲ. ರೈಟ್. ನೆಕ್ಸ್ಟ್ ಮೂರನೇ ತಂಡಕ್ಕೆ
ಏ ಸಾವಕಾಶ ಊರ್ಲಿ.
ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕಕ್ಕೆ ಡ್ಯಾಶ್ ಡ್ಯಾಶ್ ಎನ್ನುವುದು. ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕಕ್ಕೆ ಡ್ಯಾಶ್ ಡ್ಯಾಶ್ ಎನ್ನುವುದು. ಹಾ,
ಮೂತ್ರಪಿಂಡ.
ಅಲ್ಲ
ಮೂತ್ರಕೋಶ.
ಅಲ್ಲ
ಮೂತ್ರನಾಳ.
ಅಲ್ಲ. ಉತ್ತರ ಹಾ, ಬೋನಸ್ ಅವರಿಗೆಲ್ಲ ನಿಮ್ಗೆ ಅವರಿಗೆ ಅಲ್ಲ.
ಸರ್, ಇನ್ನ ವಿಸರ್ಜನೆ ಹೇಳಿಲ್ರಿ.
ಹೇಳಿಲ್ಲ ಆದ್ರೆ ಇದು ನಾಲ್ಕನೇ ಬಂದದ್ದು.
ಏ ಹೇಳ, ಪಟ್ನ ಹೇಳ್ಬೇಕು.
ಹಾ, ಇದು ನಾಲ್ಕನೇದಕ್ಕೂ ಬಂದದ, ಒಂಬತ್ತಕ್ಕೂ ಬಂದದ. ವಿಸರ್ಜನೆ ಪಾಠ ಬಂದದ ಒಂಬತ್ತಕ್ಕೆ. ನ್ಯೂರಾನ್
ಹ್ಞೂ, ನ್ಯೂರಾನ್.
ಅದೊಂದೇ ಹೌದಲ್ಲ? ಹಾ, ಇರ್ಲಿ. ನೆಕ್ಸ್ಟ್ ಯಾರಿಗೆ ಹೋಯ್ತು? ನೆಕ್ಸ್ಟ್ ನೇರ ಪ್ರಶ್ನೆ ಯಾರಿಗೆ? ನಿಮಗೆ ಅಲ್ಲ. ನೇರ ಪ್ರಶ್ನೆ, ಸಾಗಾಣಿಕೆ ವ್ಯವಸ್ಥೆಯಲ್ಲಿ ಬಣ್ಣರಹಿತವಾಗಿದ್ದು ಕಡಿಮೆ ಪ್ರೋಟೀನ್ಗಳನ್ನು ಹೊಂದಿರುವ ಕಡಿಮೆ ಪ್ರೋಟೀನ್ಗಳನ್ನು ಹೊಂದಿರುವ ಏಕೈಕ ದ್ರವ.
ದುಗ್ಧರಸ.
ಸರಿಯಾದ ಉತ್ತರ ಅಂಗಿಕಾ. ನಾಲ್ಕನೇ ತಂಡಕ್ಕೆ ನಾಲ್ಕನೇ ಎರಡು, ಎರಡನೇ ತಂಡಕ್ಕೆ ಹತ್ತು ಅಂಕ. ರೈಟ್. ನೆಕ್ಸ್ಟ್ ನೇರ ಪ್ರಶ್ನೆ. ನೇರ ಪ್ರಶ್ನೆ, ಹೃದಯದಿಂದ ಆಮ್ಲಜನಕ ಸಹಿತ ರಕ್ತವನ್ನ ಹೃದಯದಿಂದ ಆಮ್ಲಜನಕ ಸಹಿತ ರಕ್ತವನ್ನ ಸಾಗಿಸುವ ರಕ್ತನಾಳಗಳಿಗೆ ಡ್ಯಾಶ್ ಡ್ಯಾಶ್ ಎನ್ನುವರು. ನೋಡಿ, ಪ್ರಶ್ನೆ ಕರೆಕ್ಟ್ ಆಗಿ ತಿಳ್ಕೊಬೇಕಾ ನೀವು?
ಹೇಳ.
ಹೃದಯದಿಂದ ಇದು ಒಂದು ಹೃದಯದಿಂದ ಆಮ್ಲಜನಕ ಸಹಿತ ರಕ್ತವನ್ನ ಸಾಗಿಸುವ ರಕ್ತನಾಳಗಳು, ಅದಕ್ಕೇನಂತಾರೆ?
ಅಪಧಮನಿ.
ಅಲ್ಲ,
ಇಪ್ಪತ್ತ.
ಮುಗೀತದು, ಮುಗೀತು. ಪಾಸ್ ಯಾರಿಗೆ? ಹಾ, ಮಹಾಪಧಮನಿ ಸರಿಯಾದ ಉತ್ತರ. ಮಹಾಪಧಮನಿ ಉತ್ತರ. ಇಲ್ಲಿಂದ ಎಲ್ಲ ಕಡೆ ಹೋಗ್ತದೆ, ಹೌದಲ್ಲೇ? ಮತ್ತೆ ಹಾಕಿ ಸರ್. ಎಷ್ಟನೇ ತಂಡ? ಐದು. ಐದನೇ ತಂಡ ಬೋನಸ್. ಹಾ, ರೈಟ್, ಮುಗೀತಲ್ಲ. ಒಂದು.